ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ English ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲೂ ಕೂಡ English ಗ್ರಾಮರ್ಗೆ ರಿಲೇಟೆಡ್ ವೀಡಿಯೋಸ್ನ ಮಾಡಿದ್ದೆ, ಬಹಳ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಖುಷಿ ಆಗ್ತಾ ಇದೆ ನನಗೆ, ಮತ್ತಷ್ಟು English ರಿಲೇಟೆಡ್ ವೀಡಿಯೋಸ್ನ ಮಾಡೋಕ್ಕೆ ನನಗೆ ಹುಮ್ಮಸ್ಸು ಜಾಸ್ತಿ ಆಗ್ತಾ ಇದೆ. ಸೊ ನೀವು ಒಳ್ಳೊಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ಹಾಗಾಗಿ ಸೊ ಇದು ನಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR, ಹಾಗೆಯೇ PSI, SDA, FDA ಎಲ್ಲದಕ್ಕೂ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ English ವ್ಯಾಕರಣಕ್ಕೆ ನಾವು ಬಹಳಷ್ಟು ಇಂಪಾರ್ಟೆನ್ಸನ್ನು ಕೊಡಬೇಕಾಗತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. Which sentence uses the word there correctly ಅಂತ ಇದೆ. ಅಂದರೆ ಕನ್ನಡದಲ್ಲಿ ಇಲ್ಲಿ ದೇರ್ ಅಂತ ವರ್ಡ್ ಇದೆ ಅಲ್ಲ, THERE, there, ಈ ಪದವನ್ನು ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ನಾಲ್ಕು ಸೆಂಟೆನ್ಸ್ ವಾಕ್ಯಗಳಲ್ಲಿ ಯಾವ ವಾಕ್ಯ ಸರಿಯಾಗಿ ಉಪಯೋಗ ಮಾಡಿಕೊಂಡಿದೆ ಅಂತ ಹೇಳಿ ಪ್ರಶ್ನೆ ಕೇಳಿರೋ ಅಂಥದ್ದು, ಆಯಿತಾ? ಸೊ ಇಲ್ಲಿ ನೋಡಿ, ಇಲ್ಲಿ there are many books, they are going over there, it's a nice day there, their house is big ಅಂತ ಕೊಟ್ಟಿದ್ದಾರೆ. ಸೊ ಯಾವ ಒಂದು ವಾಕ್ಯದಲ್ಲಿ ದೇರ್ ಅನ್ನೋದು ಸರಿಯಾಗಿ ಉಪಯೋಗ ಮಾಡಲ್ಪಟ್ಟಿದೆ ಹಾಗಾದರೆ? ಎಸ್, ಆಪ್ಷನ್ 2 ನೋಡಿ, ಇಲ್ಲಿ they are going over there ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಏನು ಕನ್ನಡದಲ್ಲಿ they are going over there ಅಂತ ಹೇಳಿದ್ರೆ ಅವ್ರು ಆ ಕಡೆ ಹೋಗ್ತಾ ಇದ್ದಾರೆ, ಅವರಲ್ಲೆಲ್ಲ ಹೋಗ್ತಾ ಇದ್ದಾರೆ ಅನ್ನುವಂತಹ ಒಂದು ಅರ್ಥವನ್ನು ಕೊಡುತ್ತೆ. ಸೊ ಇಲ್ಲಿ ಮೊದಲನೇ ಆಯ್ಕೆ ಯಾಕೆ ಸರಿಯಾಗಿಲ್ಲ ಅಂತ ಹೇಳಿದ್ರೆ, ಸೊ ಇಲ್ಲಿ THERE there ಅನ್ನೋದೇನಿದೆ ಅಲ್ಲ, ಇದು ಸ್ಥಳ ಅಥವಾ ಸ್ಥಾನವನ್ನು ಸೂಚಿಸೋದಕ್ಕೆ ದೇರ್ ಅಂತ ಹೇಳಿ ಬಳಸ್ತಾರೆ. ಯಾವುದೇ ಒಂದು ಸ್ಥಳ ಅಥವಾ ಒಂದು ಸ್ಥಾನವನ್ನು ಇಂಡಿಕೇಟ್ ಮಾಡುವಂತಹ ಒಂದು ಪದ THERE there ಅಂತ. ಸೊ ಇಲ್ಲಿ ಮೊದಲನೇ ಆಯ್ಕೆ ನೋಡಿ, ಇಲ್ಲಿ there are many books ಅಂತ ಇದೆ. ಯಾಕೆ ಇದು ವಾಕ್ಯ ಸರಿಯಾಗಿಲ್ಲ ಅಂತ ಹೇಳಿದ್ರೆ, ಇಲ್ಲಿ THEIR ಬದಲಿಗೆ THERE ಬಂದಿದ್ರೆ ಬಹುಶಃ ಆ ಪದ ಸರಿಯಾಗ್ತಾ ಇತ್ತು. ಆದರೆ ಅಲ್ಲಿ ಏನು ಕೊಟ್ಟಿದ್ದಾರೆ, ದೇರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ವಾಕ್ಯ ಸರಿಯಾಗಿಲ್ಲ. ಇನ್ನು ಮೂರನೇ ಒಂದು ಆಯ್ಕೆ ನೋಡಿ, it's a nice day there ಅಂತ. ಸೊ ಇಲ್ಲಿ ದೇರ್ ಸರಿಯಾಗಿದೆ, ಇಲ್ಲಿ it's a nice there ಅಂತ ಇದೆಯಲ್ಲ ಅದು ಕರೆಕ್ಟ್ ಆಗಿದೆ. ಆದರೆ ಇಟ್ಸ್ ಅನ್ನೋದು ತಪ್ಪು. ಅದರ ಬದಲಿಗೆ it is a nice day ಅಂತ ಹೇಳಿ ಅವರು ವಾಕ್ಯ ಕೊಟ್ಟಿದ್ದಿದ್ರೆ ಬಹುಶಃ ಅದು ಕೂಡ ಸರಿಯಾಗ್ತಾ ಇತ್ತು. ಇನ್ನು ನಾಲ್ಕನೇ ಒಂದು ಆಯ್ಕೆ their house is big ಅಂತ ಕೊಟ್ಟಿದ್ದಾರೆ. ಇಲ್ಲಿ ದೇರ್ ಅನ್ನೋ ಪದ ತಪ್ಪಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮನೆ ದೊಡ್ಡದಾಗಿದೆ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. Their house ಅಂತಂದ್ರೆ ಅವರ ಮನೆ ಅಂತ ಅರ್ಥ ಬರುತ್ತೆ. ಸೊ THEIER ಈ ದೇರ್ ಅಂತಂದ್ರೆ ಅವರು, ಅವರ ಮನೆ, their house ಅಂತ. ಸೊ THERE ಅಂತ ಹೇಳಿದ್ರೆ ಅಲ್ಲಿ. ಸೊ ಈ ರೀತಿಯಾದಂತಹ ಒಂದು ಅರ್ಥವನ್ನು ಕೊಡುತ್ತೆ.
ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಸ್ನೇಹಿತರೆ option 2, they are going over there, ಅವರಲ್ಲೆಲ್ಲ ಹೋಗ್ತಾ ಇದ್ದಾರೆ ಅನ್ನೋದು ಸರಿಯಾಗಿದೆ. ದೇರ್ ಅಂತಕ್ಕಂತಹ ಪದವನ್ನು ಎರಡನೇ ಆಯ್ಕೆಯಲ್ಲಿ ಸರಿಯಾಗಿ ಬಳಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಇನ್ನು ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, what type of sentence gives a command or makes a request ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದನ್ನು ನಾವು ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಯಾವ ಪ್ರಕಾರದ ವಾಕ್ಯ ಆದೇಶ ನೀಡುತ್ತೆ ಅಥವಾ ಮನವಿಯನ್ನು ಮಾಡುತ್ತೆ? ನಾಲ್ಕು ಆಯ್ಕೆಗಳಲ್ಲಿ ಯಾವ ವಾಕ್ಯ ನಮಗೆ ಆದೇಶವನ್ನು ನೀಡುತ್ತೆ, ಕಮಾಂಡ್ ಮಾಡುತ್ತೆ ಮತ್ತು ರಿಕ್ವೆಸ್ಟ್ ಮಾಡುತ್ತೆ ಅಂತ ಕೇಳಿದ್ದಾರೆ. ಆಯ್ಕೆಗಳು ನೋಡಿ ಇಲ್ಲಿ, ಡಿಕ್ಲರೇಟಿವ್, ಇಂಟರಾಗೇಟಿವ್, ಇಂಪರೇಟಿವ್ ಹಾಗೇನೆ ಎಕ್ಸ್ಕ್ಲಾಮೇಟರಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಇದಕ್ಕೆ? ಆಪ್ಷನ್ 3 ಇಂಪರೇಟಿವ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. A sentence that gives a command or makes a request is called an imperative sentence. So for example, ಕಮಾಂಡ್ಗೆ ಏನು? ಕ್ಲೋಸ್ the door, ಬಾಗಿಲು ಹಾಕು, ಅದು ಕಮಾಂಡ್. ಇಂಪರೇಟಿವ್ ಸೆಂಟೆನ್ಸಲ್ಲಿ ಕಮಾಂಡ್ ಮಾಡೋದು. ರಿಕ್ವೆಸ್ಟ್ ಮಾಡೋದು ಹೇಗೆ? ಪ್ಲೀಸ್ ಹೆಲ್ಪ್ ಮೀ, ನನಗೆ ಸಹಾಯ ಮಾಡು, ನಾವು ಬೆಗ್ ಮಾಡ್ತಾ ಇದೀವಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಇನ್ಸ್ಟ್ರಕ್ಷನ್ ಹೇಗೆ ಕೊಡೋದು? Mix the flour with water, ನೀರಿನ ಜೊತೆಗೆ ಹಿಟ್ಟನ್ನು ಮಿಕ್ಸ್ ಮಾಡು. ಸೊ ಇದು ಇನ್ಸ್ಟ್ರಕ್ಷನ್. ಸೊ ಈ ರೀತಿಯಾಗಿ ನಾವು ಏನು ಇಂಪರೇಟಿವ್ ಸೆಂಟೆನ್ಸ್ಗೆ ಎಕ್ಸಾಂಪಲ್ನ ಕೊಡ್ತಾ ಹೋಗ್ಬೋದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಇಂಪರೇಟಿವ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಮೂರನೇ ಪ್ರಶ್ನೆ, which sentence correctly uses a comma in a list ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಯಾವ ಸೆಂಟೆನ್ಸ್ ನೀಟಾಗಿ ಕೊಮಾವನ್ನು ಬಳಸ್ಕೊಂಡಿದೆ? ಕೊಮಾ ಅಂತಂದರೆ ಗೊತ್ತಲ್ವ, ಅಲ್ಪವಿರಾಮ, ಕನ್ನಡದಲ್ಲಿ ಅಲ್ಪವಿರಾಮ ಅಂತ ಹೇಳಿ ಕರಿತೀವಿ. ಸೊ ಇದನ್ನು ಯಾವ ಸೆಂಟೆನ್ಸಲ್ಲಿ ನೀಟಾಗಿ ಬಳಸಿದ್ದಾರೆ ಅನ್ನೋದು ಪ್ರಶ್ನೆ ಕೇಳಿರೋವಂಥದ್ದು. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ, I need milk, eggs and bread, I need milk, eggs and bread, I need milk, eggs and bread, I need milk, eggs and bread ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಯಾವ ಸೆಂಟೆನ್ಸಲ್ಲಿ ಕೊಮಾವನ್ನು ಸರಿಯಾಗಿ ಬಳಸಿದ್ದಾರೆ ಅಂತ ಹೇಳಿದ್ರೆ ಆಯ್ಕೆ 3 ನೋಡಿ ಇಲ್ಲಿ, I need milk, eggs and bread ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. So in English, when listing three or more items, commas are used to separate them ಅಂತ. ಅಂದರೆ ಕನ್ನಡದಲ್ಲಿ ಇದನ್ನು ಎಕ್ಸ್ಪ್ಲೇನ್ ಮಾಡೋ ಹಾಗಿದ್ರೆ ಹೇಗೆ ಮಾಡ್ಬೋದು ಅಂದರೆ, ಕೊಮಾವನ್ನು ನಾವು ಮೂರು ಅಥವಾ ಹೆಚ್ಚು ಪದಗಳನ್ನು ಪಟ್ಟಿ ಮಾಡಬೇಕಾದ್ರೆ ನಾವಿಲ್ಲಿ ಬಳಸ್ತಾ ಹೋಗ್ತೀವಿ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, the comma after milk separates the item clearly. So ಇಲ್ಲಿ ಮಿಲ್ಕ್ ಆದಮೇಲೆ ಒಂದು ಕೊಮಾ ಬಂದಿದೆ ಅಲ್ಲ, ನೋಡಿ ಇಲ್ಲಿ ಮಿಲ್ಕ್ ಆದಮೇಲೆ ಒಂದು ಕೊಮಾ ಬಂದಿದೆ, ಅದಾದಮೇಲೆ ಎಗ್ಸ್ ಅಂತ ಬಂದಿದೆ ಆ್ಯಂಡ್ ಬ್ರೆಡ್ ಅಂತ ಬಂದಿದೆ. ಅದೆಲ್ಲ ಏನಾಗುತ್ತೆ ಅಂತಂದರೆ, in British English a comma before and ಎಂಡ್ನ ಬಿಫೋರ್ ಬಂದಿರುವಂತಹ ಒಂದು ಕೊಮಾ ಇದೆಲ್ಲ ಕಾಲ್ಡ್ the Oxford comma ಅಥವಾ ಸೀರಿಯಲ್ ಕೊಮಾ ಅಂತ ಹೇಳ್ತಾರೆ. Is usually not required, but it is common in American English, ಆಯಿತಾ? ಸೊ ಹಾಗಾಗಿ I need milk comma eggs comma and bread ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, what is the possessive form of students plural ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಕನ್ನಡದಲ್ಲಿ ಸ್ಟೂಡೆಂಟ್ಸ್ ಅನ್ನುವಂತಹ ಪದದ ಮಾಲೀಕತ್ವ ಸೂಚಿಸುವ ರೂಪ ಯಾವುದು ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಇಲ್ಲಿ ನೋಡಿ, ಇಲ್ಲಿ ಪ್ರೊನೌನ್ಸ್ ಮಾಡೋಕ್ಕೆ ಎಲ್ಲ ಒಂದೇ ಥರ ಇರುತ್ತೆ, ಬಟ್ ಕೆಲವೊಂದು ಸ್ಪೆಲ್ಲಿಂಗ್ಸ್ ಆಗಿರ್ಬೋದು, ಹಾಗೆಯೇ ಕೆಲವೊಂದು ಪಂಕ್ಚುಯೇಷನ್ಸ್ ಆಗಿರ್ಬೋದು ಮಿಸ್ಟೇಕ್ ಆಗಿರುತ್ತೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ 3 ಏನಿದೆ ಅಲ್ಲ, ಸ್ಟೂಡೆಂಟ್ಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, which word in she sings beautifully is an adverb ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ she sings beautifully ಅನ್ನುವಂತಹ ಒಂದು ಪದ ಏನಿದೆ ಅಲ್ಲ, ಈ ವಾಕ್ಯದಲ್ಲಿ ಕ್ರಿಯಾ ವಿಶೇಷಣ, ಅಡ್ವರ್ಬ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಕ್ರಿಯಾ ವಿಶೇಷಣ ಅಂತ ಹೇಳಿ ಕರಿತೀವಿ. ಯಾವುದು ಕ್ರಿಯಾ ವಿಶೇಷಣ ಹಾಗಾದ್ರೆ ಈ ಒಂದು ಪದದಲ್ಲಿ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ, she sings beautifully is ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಯಾವ್ದಿರ್ಬೋದು? 4 ಆಯ್ಕೆಗಳಲ್ಲಿ ಅಡ್ವರ್ಬ್, ಎಸ್, ಆಯ್ಕೆ 3 ಬ್ಯೂಟಿಫುಲಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಅಡ್ವರ್ಬ್ ಅಂತ ಹೇಳಿದ್ರೆ a word that describes or modifies a verb, an adjective or another adverb ಅಂತಕ್ಕಂಥದ್ದು. ಸೊ ಇನ್ this sentence, ಈ ಒಂದು ಸೆಂಟೆನ್ಸ್ನಲ್ಲಿ ವರ್ಬ್ ಯಾವುದು, ಅಡ್ವರ್ಬ್ ಯಾವುದು, ಹಾಗೆಯೇ ಅನದರ್ ಅಡ್ವರ್ಬ್ ಯಾವುದು ಅಂತ ನೋಡೋದಾದ್ರೆ ಇಲ್ಲಿ ವರ್ಬ್ ಬಂದು ಸಿಂಗ್ಸ್, ವರ್ಬ್ ಅಂದರೆ ಕ್ರಿಯಾಪದ, ಸಿಂಗ್ಸ್ ಅಂದರೆ ಏನೋ ಅಲ್ಲಿ ಕ್ರಿಯೆ ಆಗ್ತಾ ಇದೆ, ಏನು ಕ್ರಿಯೆ ಆಗ್ತಾ ಇದ್ರೆ ಅವಳು ಹಾಡು ಹೇಳ್ತಾ ಇದ್ದಾಳೆ. ಅಡ್ವರ್ಬ್ ಅಂತಂದರೆ ಏನು, ಬ್ಯೂಟಿಫುಲ್ ಅಂದರೆ ಕ್ರಿಯಾ ವಿಶೇಷಣ ಬಂದು ಬ್ಯೂಟಿಫುಲ್ ಅಂತಕ್ಕಂಥದ್ದು. ಶಿ ಅಂತಕ್ಕಂಥದ್ದು ಬಂದಿಲ್ಲಿ pronoun, subject of the sentence, ಆಯಿತಾ, ಸರ್ವನಾಮ ಅಂತ ಏನು ಹೇಳ್ತೀವಲ್ಲ ಅದು. ಸೊ ಹಾಗಾಗಿ ಬ್ಯೂಟಿಫುಲಿ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಇಲ್ಲಿ ಡಿಸ್ಕ್ರೈಬ್ಸ್ how she sings, ಅವಳು ಹೇಗೆ ಹಾಡ್ತಾ ಇದ್ದಾಳೆ ಅನ್ನೋದನ್ನ ಅಲ್ಲಿ ಡಿಸ್ಕ್ರೈಬ್ ಮಾಡ್ತಾ ಇದೆ ಬ್ಯೂಟಿಫುಲ್ ಅನ್ನುವಂತಹ ಒಂದು ವರ್ಡ್ ಅಂತಕ್ಕಂಥದ್ದು. ಸೊ ಇದನ್ನು ನೀಟಾಗಿ ಹೇಳಬೇಕಂದ್ರೆ an adverb modifies a verb, adjective or another adverb telling how, when, where or to what extent, and beautifully modifies the verb sings, indicating how she sings. She is a pronoun and sings is a verb and is is a also verb. ಓಕೆನಾ? ಸೊ ಹಾಗಾಗಿ ಇಲ್ಲಿ ಅಡ್ವರ್ಬ್ ಅಂತ ಬಂದಾಗ ಆಯ್ಕೆ 3 ಬ್ಯೂಟಿಫುಲಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ, choose the sentence with the correct subject verb agreement ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ, the flower is blooming, the flowers are blooming, the flowers are blooming, the flower bloomed ಅಂತ ಇದೆ. ಸೊ ಇಲ್ಲಿ ಆಯ್ಕೆ 2 ಮತ್ತು 3 ಸೇಮ್ ಇರೋದ್ರಿಂದ ಇಲ್ಲಿ ಎರಡು ಆಯ್ಕೆಗಳನ್ನು ಸರಿ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಇಲ್ಲಿ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅಂತ ಬಂದಾಗ the flowers are blooming ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ. Which of these is a common noun ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಈ ಒಂದು ಪ್ರಶ್ನೆಯಲ್ಲಿ ಕಾಮನ್ ನೌನ್ ಏನು, ಯಾವುದು ಅಂತ ಕೇಳಿರೋವಂಥದ್ದು. ಎಲ್ಲವೂ ಕೂಡ ನೌನ್ ಅಂತ ನಾವು ಹೇಳೋಕ್ಕಾಗಲ್ಲ. ನೌನಲ್ಲೂ ಕೂಡ proper noun and common noun ಅಂತ ಎರಡು ವಿಧಗಳನ್ನು ನಾವು ನೋಡ್ತೀವಲ್ವಾ. ಸೊ ಇಲ್ಲಿ ಕೇಳಿರೋದು ಏನು, ಕಾಮನ್ ನೌನ್ ಯಾವುದು ಅಂತ ಪ್ರಶ್ನೆ ಕೇಳಿರೋದು. ಆಯ್ಕೆಗಳು ನೋಡಿ ಇಲ್ಲಿ the Mount Everest, sorry the ಇಲ್ಲ, Mount Everest, Tuesday, ocean and Doctor Smith ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಈ ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ, ಯಾವುದು ಕಾಮನ್ ನೌನ್ ಅಂತ ಹೇಳಿದ್ರೆ ಆಪ್ಷನ್ 3 ocean is the common noun. Common noun ಅಂತ ಅಂದರೆ ಏನು ಹೇಳ್ತಾರೆ, ಕಾಮನ್ ನೌನ್ಗೆ ಸಾಮಾನ್ಯ ಪದ, ನಾಮಪದ ಅಂತ. ಏನಕ್ಕೆ ಸಾಮಾನ್ಯ ನಾಮಪದ ಅಂತ ಹೇಳಿದ್ರೆ, ಸಿ ಇವಾಗ ನಾನು ಕಾಮನ್ ಆ್ಯಂಡ್ ಪ್ರಾಪರ್ ನೌನ್ಸ್ಗೆ ಎಕ್ಸಾಂಪಲ್ನ ಹೇಳ್ಬಿಡ್ತೀನಿ. ಸೊ ಕಾಮನ್ ನೌನ್ ಅಂತ ಬಂದಾಗ ಮೌಂಟೇನ್ಸ್ ಬರುತ್ತೆ, ಟೀಚರ್ಸ್ ಬರುತ್ತೆ, ಸಿಟಿ, ಬುಕ್ಸ್. ಸೊ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಮೌಂಟೇನ್ ಅಂತ ಅಲ್ಲಿ ಮೆನ್ಷನ್ ಮಾಡಿಲ್ಲ, ಟೀಚರ್ ಯಾವ ಟೀಚರ್ ಅಂತಲೇ ಮೆನ್ಷನ್ ಮಾಡಿಲ್ಲ, ಯಾವ ಸಿಟಿ ಅಂತ ಮೆನ್ಷನ್ ಮಾಡಿಲ್ಲ. ಸೊ ಹಾಗಾಗಿ ಅದು ಕಾಮನ್, ಸಾಮಾನ್ಯವಾಗಿ ಹೇಳ್ತೀವಲ್ವ, ಮೌಂಟೇನ್, ಟೀಚರ್, ಡಾಕ್ಟರ್. ಸೊ ಇದು ಕಾಮನ್ ನೌನ್. ಪ್ರಾಪರ್ ನೌನ್ ಅಂತಂದ್ರೆ ಏನು, ಮೌಂಟೇನ್ಗೆ ಕರೆಕ್ಟಾಗಿ ಅಲ್ಲಿ ಹೆಸರನ್ನ ಇಟ್ಟಿರ್ತಾರಲ್ಲ, ಆ ಹೆಸರನ್ನ ಹೇಳ್ತೀವಲ್ಲ, Mount Everest. So Mister Rao, Bangalore, Harry Potter. So ಈ ರೀತಿ ಹೆಸರನ್ನು ನಾವು ಇಂಡಿಕೇಟ್ ಮಾಡುವಂತಹ ಒಂದು ಪದಗಳಿಗೆ ಪ್ರಾಪರ್ ನೌನ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಓಷನ್ ಅಂತಕ್ಕಂಥದ್ದು ಏನಿದೆ ಅಲ್ಲ, ಅದು ಕಾಮನ್ ನೌನ್ ಆಗಿರುತ್ತೆ. ಸೊ ಮೌಂಟ್ ಎವರೆಸ್ಟ್ ಬಂದು ಒಂದು ಖಾಸಗಿ ನಾಮಪದ, ಪ್ರಾಪರ್ ನೌನ್, ಅಲ್ಲಿ ನಿಖರವಾದ ಒಂದು ಬೆಟ್ಟದ ಹೆಸರನ್ನ ಹೇಳ್ತಾ ಇದೆ. ಆ್ಯಂಡ್ ಟ್ಯೂಸ್ಡೇ ಅಂತಕ್ಕಂಥದ್ದು ಒಂದು ಖಾಸಗಿ ನಾಮಪದ, ನಿಖರವಾದ ಒಂದು ದಿನವನ್ನ ಹೇಳ್ತಾ ಇದೆ. ಆ್ಯಂಡ್ ಡಾಕ್ಟರ್ ಸ್ಮಿತ್ ಅನ್ನೋದು ಕೂಡ ಒಂದು ವ್ಯಕ್ತಿಯ ಹೆಸರನ್ನ ಅಲ್ಲಿ ಸೂಚಿಸ್ತಾ ಇದೆ. ಓಷನ್ ಅಂತಕ್ಕಂಥದ್ದು ಎಲ್ಲ ಸಮುದ್ರಗಳಿಗೂ ನಾವು ಹೇಳ್ತೀವಿ ಓಷನ್ ಅಂತ, ಅಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಓಷನ್ ಅಂತ ಹೇಳಿಲ್ಲ. ಸೊ ಹಾಗಾಗಿ ಇದನ್ನ ನಾವೇನಂತ ಹೇಳಿ ಕರಿತೀವಿ, ಸಾಮಾನ್ಯ ನಾಮಪದ, ಕಾಮನ್ ನೌನ್ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ 3 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. 20ನೇ ಪ್ರಶ್ನೆ ಈ ರೀತಿ ಇದೆ, select the correct article to complete the sentence ಅಂತ. ಸೊ ಇಲ್ಲಿ I want dash apple ಅಂತ ಇದೆ. ಸೊ ಇಲ್ಲಿ ಡ್ಯಾಶ್ ಅಂತಕ್ಕಂತಹ ಒಂದು ಜಾಗದಲ್ಲಿ ನಾವು ಕರೆಕ್ಟ್ ಆಗಿರುವಂತಹ ಆರ್ಟಿಕಲ್ನ ಫಿಲ್ ಮಾಡಬೇಕು. ಸೊ ಯಾವ್ದು ಆರ್ಟಿಕಲ್ ಆಗುತ್ತೆ, a, an, the and last for no article ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ 2 an. I want an apple. ಯಾಕೆ ಆನ್ ಬರುತ್ತೆ ಅಂತಂದ್ರೆ, in this sentence I want dash apple, ಈ ಒಂದು ಸೆಂಟೆನ್ಸಲ್ಲಿ the word apple ಏನಿದೆ ಅಲ್ಲ, ಸ್ಟಾರ್ಟ್ಸ್ ವಿತ್ ವೊವೆಲ್ ಸೌಂಡ್. ಯಾವ್ಯಾವ್ದು ಹಾಗಾದ್ರೆ ವೊವೆಲ್ಸು? ಎ ಬರುತ್ತೆ, ಇ ಬರುತ್ತೆ, ಐ ಬರುತ್ತೆ, ಓ ಆ್ಯಂಡ್ you. So ಇದನ್ನು ನಾವು ವೊವೆಲ್ಸ್ ಅಂತ ಹೇಳಿ ಕರಿತೀವಿ. When a noun starts with a vowel sound, we use the article an before it. ಯಾವ ವರ್ಡ್ಸ್ಗಳು ವೊವೆಲ್ಸಿಂದ ಶುರುವಾಗುತ್ತಲ್ಲ, ಪದಗಳು ವೊವೆಲ್ಸಿಂದ ಶುರುವಾಗುತ್ತಲ್ಲ, ಅದರ ಮುಂಚೆ ನಾವು ಆ್ಯನ್ ಅನ್ನುವಂತಹ ಒಂದು ಪದವನ್ನು ನಾವು ಬಳಸ್ತಾ ಹೋಗ್ತೀವಿ. ಸೊ ವೊವೆಲ್ಸ್ ಅಂದರೆ ಆ್ಯಪಲ್ ಆಗಿರ್ಬೋದು, ಎಲಿಫೆಂಟ್ ಆಗಿರ್ಬೋದು, ಇಂಕ್ ಆಗಿರ್ಬೋದು, ಅಂಬ್ರೆಲ್ಲಾ, ಇದೆಲ್ಲವೂ ಕೂಡ ಏನು ವೊವೆಲ್ ಸೌಂಡ್. ಸೊ ಹಾಗಾಗಿ ಆ ಒಂದು ಪದದ ಮುಂಚೆ ಆ ಸೆಂಟೆನ್ಸ್ನಲ್ಲಿ ವೊವೆಲ್ಸಿಂದ ಶುರುವಾಗ್ತಕ್ಕಂತಹ ಪದಗಳನ್ನ ಬಳಸುವ ಸಂದರ್ಭದಲ್ಲಿ ಅದರ ಮುಂಚೆ ನಾವು ಏನನ್ನ ಬಳಸ್ತೀವಿ? ಆರ್ಟಿಕಲ್ ಆ್ಯನ್ ಅನ್ನೋದನ್ನ ಬಳಸ್ತಾ ಹೋಗ್ತೀವಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 2 ಆ್ಯನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, which word describes a noun ಅಂತ ಕೇಳಿದ್ದಾರೆ. ಅಂದರೆ ಯಾವ ಪದ ನಾಮಪದವನ್ನು ವಿವರಿಸುತ್ತದೆ ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ verb, adjective, adverb and conjunction ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಇದಕ್ಕೆ? ಯಾವ ಪದ ನಾಮಪದವನ್ನು ವಿವರಿಸುತ್ತೆ ಅಂತ ಹೇಳಿದ್ರೆ ವಿಶೇಷಣ. ಸೊ ಆಪ್ಷನ್ 2 ಅಡ್ಜೆಕ್ಟಿವ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಮೊದಲನೇ ಆಯ್ಕೆ ಏನಿದೆ ನೋಡಿ, ಇಲ್ಲಿ ವರ್ಬ್ ಅಂತ ಇದೆ. ವರ್ಬ್ ಅಂತಂದ್ರೆ ಏನು? ಕ್ರಿಯಾಪದ. ಕ್ರಿಯಾಪದ shows action. For example run, eat, sleep, so like this. And adverb ಏನಿದೆ ಅಲ್ಲ, ಸೊ ಆಪ್ಷನ್ 3 ನೋಡಿ, adverb describes a verb, adjective or another adverb. For example quickly, very, small, heavy. So ಇದೆಲ್ಲ ಏನೋ ಅಡ್ವರ್ಬ್ ಆಗುತ್ತೆ. ಆ್ಯಂಡ್ ಕಂಜಂಕ್ಷನ್ ಅಂತ ಹೇಳಿದ್ರೆ connects words or phrases. For example and, but, because. ಇದೆಲ್ಲ ಒಂದು ಸೆಂಟೆನ್ಸ್ನಲ್ಲಿ ಇದನ್ನೆಲ್ಲ ನಾವು ಕನೆಕ್ಟ್, ಕೆಲವೊಂದು ವರ್ಡ್ಸ್ ಸೆಂಟೆನ್ಸ್ಗಳನ್ನ ಕನೆಕ್ಟ್ ಮಾಡೋದಕ್ಕೆ ನಾವು ಬಳಸ್ತೀವಿ ಕಂಜಂಕ್ಷನ್. ಸೊ ಹಾಗಾಗಿ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅಡ್ಜೆಕ್ಟಿವ್ ಬಂದು ಏನನ್ನ ನೌನ್ನ ಡಿಸ್ಕ್ರೈಬ್ ಮಾಡುತ್ತೆ. ಟಾಲ್ ಗರ್ಲ್, ಇಲ್ಲಿ tall describes the noun girl, ಓಕೆನಾ? ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 2 ಅಡ್ಜೆಕ್ಟಿವ್ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದೇ ರೀತಿ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನ ನಾನು ಮುಂದಿನ ವೀಡಿಯೋಸ್ಗಳಲ್ಲೂ ಕೂಡ ತೊಗೊಂಡು ಬರ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.